ಆದರೆ ಎಲ್ಲರಿಗೂ ರಾಜಕಾರಣಕ್ಕೆ ಬರೋಕ್ಕಾಗೋದಿಲ್ಲ. ನೀವು ರಾಜಕಾರಣಕ್ಕೆ ಬರುವುದಷ್ಟೇ ಕಷ್ಟ ಇದೆ, ಓದೋದ್ರಲ್ಲಿ ನೀವು ಪ್ರವೀಣರಾಗಬೇಕು. ನಮ್ಮ ಯುವಕ ಯುವತಿಯರಲ್ಲಿ ನಾವು ಇಷ್ಟೇ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಇವತ್ತಿನ ದಿನ ನಾವು ಹೊರಗಡೆ ನೋಡಿದಾಗ, ನಾವು ಹಳ್ಳಿಗಳಿಗೆ ಗ್ರಾಮಗಳಿಗೆ ಭೇಟಿಯಾದಾಗ ಆ ಹುಡುಗರು ಆ ವಿಘ್ನೇಶ್ ಇಟ್ಕೊಂಡು ಕಟ್ಟಿ ಮೇಲೆ ಕುತ್ಕೊಂಡು ಮಾತನಾಡ್ತಕ್ಕಂಥ ನೋಡಿದ್ರೆ ನಮಗೆ ಭಯಾನಕ ಅನ್ನಿಸ್ತಾ ಇದೆ. ಈ ಮಕ್ಕಳ ಭವಿತವ್ಯ ಏನು, ಇವ್ರು ನಾವು ಎಲ್ಲಿ ಹಚ್ಚಬೇಕಾಗತ್ತೆ? ನಾಳೆ ಹೀಗೆ ಬೆಳ್ಕೊಂಡು ಬೆಳ್ಕೊಂಡು ಮಕ್ಕಳು ಓದ್ದವರಾಗಿ ಮನೆ ಕೂತ್ಕೊಂಡ್ರೆ ಈ ರಾಷ್ಟ್ರ ಏನು? ಇವೆಲ್ಲವುಗಳನ್ನು ಬಗೆಹರಿಸ್ತಕ್ಕಂಥ ಕೆಲಸ ಸರ್ಕಾರಗಳು ನಾವು ಮಾಡಬೇಕಾಗಿದೆ. ಆ ದಿಶೆಯಲ್ಲಿ ಹಲವಾರು ಯೋಜನೆಗಳನ್ನು ನಮ್ಮ ಮುಖ್ಯಮಂತ್ರಿಗಳು ಹಾಕೊಂಡಿದ್ದಾರೆ. ಕೌಶಲ್ಯ ಕರ್ನಾಟಕ ಅಂತಕ್ಕಂಥ ಕಾರ್ಯಕ್ರಮ ಜೊತೆಗೆ ಸ್ಕಿಲ್ ಗ್ಯಾಪ್ ಏನಿದೆ ಅದನ್ನು ಸರಿ ಮಾಡ್ಕೊಳ್ಳಿ. ನಾನು ಎಲ್ಲಿ ಹೋದಲ್ಲಿ ಕೇಳ್ತಿದ್ರೆ, ನಾನು MA ಓದಿದ್ದೀನಿ, ನಾನು PUC ಓದಿದ್ದೀನಿ, ನನಗೆ ನೌಕರಿ ಕೊಡಿ ಅಂತಕ್ಕಂಥ ಮಾತನ್ನು ಕೇಳಿದಾಗ, ನಿಮ್ದು ಏನಪ್ಪ ಸ್ಕಿಲ್ ಇದೆ, ಇಂಡಸ್ಟ್ರಿಯಲ್ಲಿ ಮಾಡಿ ನಿಮ್ದು ಏನು ಬರುತ್ತೆ, ನನಗೇನಿಲ್ಲ ರೀ, ನಾನು ಡಿಗ್ರಿ ಓದಿದ್ದೀನಿ ನೋಡ್ರಿ ಅಂತಕ್ಕಂಥ ಮಾತುಗಳನ್ನು ಕೇಳ್ತಿದ್ದೀವಿ. ಅದಕ್ಕೆ ಯಾರು ಡಿಗ್ರಿ PUC ಓದಿದವರಿಗೆ ನಾವು ಈ ಸ್ಕಿಲ್ ಡೆವಲಪ್ಮೆಂಟ್ ಬೇರೆ ಬೇರೆ ಉದ್ಯೋಗಗಳಲ್ಲಿ ಅವರು ತರಬೇತಿ ಕೊಡೋದ್ರ ಮೂಲಕ ಅಂತಕ್ಕಂಥದ್ದನ್ನು ಆವತ್ತೇ ಬಿಟ್ಟೋಗಿದ್ದಾರೆ 12ನೇ ಶತಮಾನದಲ್ಲಿ ಬಸವಣ್ಣ. ಆದರೆ ನಮಗೆ ಆತಂಕ ಏನಾಗ್ತಾ ಇದೆ ಅಂದರೆ, ಇವತ್ತೆಷ್ಟೋ ಜನ ಯುವಕ ಯುವತಿಯರು ಉದ್ಯೋಗ ಕಲಿಸ್ತಕ್ಕಂಥದ್ದು ಬಿಟ್ಟೆ.
ದಯವಿಟ್ಟು ಎಲ್ಲರೂ ಶಾಂತತೆ ಕಾಪಾಡಬೇಕು ಹಿಂದಿನವರು.
ನಾವು ಹಂಗೆ ಮಾಡ್ತಿದ್ದೀವಿ. ನಿತ್ಯ ಕೇಳಕ್ಕಾಗಲಾರ್ದೆ ಕೆಲವು ದಡ್ಡ.
ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ. ಒಂದು, ನಿಮ್ಮಲ್ಲಿ ಸ್ವಾವಲಂಬಿಗಳಾಗಿ ಬದುಕನ್ನು ಕಟ್ಟಿಕೊಳ್ಬೇಕನ್ನುವಂಥದ್ದು ನಂದು ವಿನಂತಿ. ನೀವು don't become employee, become the employer. ಒಂದು ಉದಾಹರಣೆ ಹೇಳ್ತೇನೆ ನಿಮಗೆ. ಈ ಪಂಚ ಗ್ಯಾರಂಟಿ ಒಳಗೆ ಏನು ಲಕ್ಷ ಗೃಹ ಯಾವುದು 2000 ರೂಪಾಯಿ ಮಹಿಳೆಯರಿಗೆ ಕೊಡ್ತಾ ಇದ್ದೀವಿ. ಪ್ರತಿ ಗ್ರಾಮದೊಳಗೆ ಒಬ್ಬಾಕಿ ಮಹಿಳೆ ಒಂದು ಹೊಲಿಗೆ ಯಂತ್ರ ತಗೊಂಡು ಅದರ ಮೇಲೆ ತನ್ನ ಉದ್ಯೋಗ ಪ್ರಾರಂಭ ಮಾಡಿ 8 ಹೆಣ್ಣು ಮಕ್ಕಳಿಗೆ ಟ್ರೈನಿಂಗ್ ಕೊಟ್ಟು ಅವರನ್ನು ಸಹಿತ ಉದ್ಯೋಗ ಹಚ್ಚಿದ್ದಾರೆ. ಅಂದ್ರೆ ಆಕೆ ಎಂಪ್ಲಾಯಿ ಆಗಲಿಲ್ಲ, ಎಂಪ್ಲಾಯರ್ ಆಗಲಿಕ್ಕೆ. ಹಂಗ ಸರ್ಕಾರದಲ್ಲಿ ಕೇವಲ ಸರ್ಕಾರದ ನೌಕರಿ ಮೇಲೆ ಅವಲಂಬನೆಯಾಗಿ ನೀವು ಏನಾದರೂ ಕೂತ್ರಿ ಅಂದ್ರೆ ಕುಟುಂಬಕ್ಕೆ ಹೊರೆಯಾಗುವಂತಹದ್ದು ನಿಶ್ಚಿತ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ ನಾನು. ಸಾಕಷ್ಟು ಕಾರ್ಯಕ್ರಮ ಅದಾವ. ಪ್ರತಿಯೊಂದು ಇಲಾಖೆಯಲ್ಲಿ ಯುವಕರ ಸಲುವಾಗಿ ಸ್ವತಂತ್ರ ಉದ್ಯೋಗ ಮಾಡಲಿಕ್ಕೆ ಸಾಕಷ್ಟು ಕಾರ್ಯಕ್ರಮದಿಂದ ಆ ಕಡೆ ನೀವು ತೊಡಗಿಕೊಳ್ಬೇಕನ್ನುವಂಥದ್ದು ನನ್ನ ಕರೆ.